2014ರಿಂದ 18 ಇದ್ರಲ್ಲ, ಅದು ಎಲ್ಲ ಓದ್ಬಿಡಿ.
ಅದು ಅದಕ್ಕೆ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ಅಶೋಕ್.
5 ವರ್ಷ ಏನೇನು ಹೇಳಿದ್ರು ಅದನ್ನು ಓದ್ಬಿಡಿ, ಅವಾಗ ಗೊತ್ತಾಗ್ತೈತೆ ಎಲ್ಲರಿಗೂ. ಒಂದ್ ನಿಮಿಷ, ಅಲ್ಲ ನೀವು, ಅಲ್ಲಲ್ಲ ನೀವು ಇಲ್ಲ ಅಲ್ಲ, ಅದಕ್ಕೆ ಒಂದೇ ನಿಮಿಷ ಕೂತ್ಕೊಳ್ಳಿ, ಒಂದೇ ನಿಮಿಷ, ಒಂದೇ ನಿಮಿಷ.
ಇಲ್ಲಿ ಮಾತಾಡ್ಬೇಕಾ?
ಆಯ್ತು, ಬಲ್ಲ ಅದು.
ತಾವು ಪ್ರಾರಂಭ ಮಾಡಿದಾಗ ಬಹಳ ನೀಟಾಗಿ ರಾಜಕಾರಣ ಮಾಡಲ್ಲ, ಎಲ್ಲ ಅಭಿವೃದ್ಧಿ, ನಮ್ದು ಒಂದೇ ಅಭಿವೃದ್ಧಿ ಮಂತ್ರ ಅಂತ ಎಲ್ಲ ಹೇಳಿದ್ರಿ. ಆಮೇಲೆ ಶುರು ಮಾಡಿದ್ರಿ, ನಿಮ್ಮವ್ರು 17 ಜನ ಮಾತಾಡಿದ್ದಾರೆ, ನಮ್ಮವ್ರು 34 ಜನ ಬಿಜೆಪಿ.
ಅದು ಇರೋ ವಿಚಾರಪ್ಪ,
ಅಲ್ಲ, ಅದೇ ಕರೆಕ್ಟ್. ರಿಯಲ್ ರಾಜಕಾರಣ ಅಂದ್ರೆ ಇರೋ ಫ್ಯಾಕ್ಟೇ ಹೇಳೋದು, ಎಲ್ಲರನ್ನು ಕೂಡ ಇರೋ ಫ್ಯಾಕ್ಟ್ ಹೇಳೋದು. ನಮ್ಮಲ್ಲಿ ಗೆದ್ದಿರೋರು ಕಡಿಮೆ. ನಾವು ಹೋದ್ ಸರಿ ಆ ಕಡೆ ಇದ್ದಾಗ ನಮ್ಮಲ್ಲಿ ಜಾಸ್ತಿ ಜನ ಗೆದ್ದಿದ್ರು, ಈ ಸರಿ ಗೆದ್ದಿರೋರು ಕಡಿಮೆ. ಅದರಲ್ಲಿ ಎಷ್ಟು ಜನ ಇದ್ದಾರೋ ಮಾತಾಡಿದ್ರು. ಅಲ್ಲಿಂದ ಶುರು ಮಾಡಿದ್ರಿ. ನೀವು 50 ವರ್ಷ ರಾಜ್ಯನ ಆಳಿದ್ದೀರ, ನಾವು 9 ವರ್ಷ ಆಳಿರೋದು.
ಅದು ಹೇಳಿದಿರ್ರಿ, ಕೂತ್ಕೊಂಡ್ರಿ ಹೇಳಕ್ಕೆ.
50 ವರ್ಷ ನೀವು ಆಳ್ಬಿಟ್ಟು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ,
ಇವೆಲ್ಲ ಹೇಳಾಗದೆ 50 ನೀವು ಉತ್ತರ
ಆಯ್ತು
ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಅದ್ರ ನಿಮ್ಮ ಕೊರತೆನೇ ಇರೋದು, your failure, Congress
ಕೊಡುವಾಗೆಲ್ಲ ಬರಗಾಲದ ಮೇಲೆ ಮಾತಾಡುವಾಗಿಲ್ಲ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, I am not going to eat.
ಆಯ್ತು, ಈಗ ಮತ್ತೆ
ಮತ್ತೆ ಭಾಷಣ
failure, ಅದು
ಮಾತಾಡಬೇಡಿ ಇವರೇ.
ಮಾಡಕ್ ಹೋದ್ರೆ
ಅದನ್ನ ಒಪ್ಕೊಳ್ಳಿ ನೀವು.
ಅಶೋಕ್, ಪ್ರತಿಪಕ್ಷ ನಾಯಕರೇ ಉತ್ತರ ಕೊಡ್ತಾರೆ ಅವರು.
ಭಾಷಣ ಮಾಡಕ್ಕೆ ನೋಡಿಯಪ್ಪ, ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಕೂಡ ಕೈ ಮುಗಿದು ಕೇಳ್ತೇನೆ, ನಾನು ಮಾತನಾಡುವಾಗ ಮಧ್ಯೆ ಪ್ರವೇಶ ಮಾಡಬೇಡಿ. ನೀವೇನಾರ ಹೇಳದಿದ್ರೆ ಆಮೇಲೆ ಹೇಳಿ. Will reply. You will not run away from this house. Whatever you want to say, whatever you want to say, you please say after my speech. ಆಯ್ತು ಮಾನ್ಯ ಅಧ್ಯಕ್ಷರೇ, ಅಶೋಕ್ ಅವರು ಹೇಳಿದ್ರಲ್ಲ, ನಾನು ಬಜೆಟ್ ಭಾಷಣ ಯಾಕೆ ಓದ್ದೆ ಅಂತಂದ್ರೆ, ಬಹಳ ಚರ್ಚೆ ಮಾಡಿದ್ಮೇಲೆ ಒಂದು ಸರ್ಕಾರವಾಗಿ ಉತ್ತರ ಕೊಡಬೇಕಾಗಿತ್ತಲ್ಲ. ಅವ್ರು ಏನೇನು ಉತ್ತರ ಕರ್ನಾಟಕದ ಬಗ್ಗೆ ಉತ್ತರ ಕೊಡಬೇಕಾಗಿತ್ತಲ್ಲ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ 2013ರಿಂದ 2018ರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾರಿ ಸುದೀರ್ಘವಾಗಿ ಚರ್ಚೆ ಆಗಿದೆ. ಜಗದೀಶ್ ಶೆಟ್ಟರ್ ಅವತ್ತು ಲೀಡರ್ ಆಫ್ the opposition ಆಗಿ, ಅಲ್ಲಿ Eshwarappa leader of the opposition ಆಗಿದ್ರು ಕೌನ್ಸಿಲ್ನಲ್ಲಿ. 2014ರಲ್ಲಿ ಒಂದ್ಸಾರಿ, 2017ರಲ್ಲಿ ಒಂದ್ಸಾರಿ ಚರ್ಚೆ ಆಗಿದೆ. ನೀವು ರೆಕಾರ್ಡ್ ತೆಗಿಸಿ ನೋಡಿ. ನಾನು ಎರಡೆರಡು ಗಂಟೆಗೂ ಹೆಚ್ಚು ಕಾಲ ಉತ್ತರ ಕೊಟ್ಟಿದ್ದೀನಿ. ಎರಡೆರಡು ಗಂಟೆಗೂ ಎರಡೂ ಸಾರಿ 2014ರಲ್ಲಿ, 2017ರಲ್ಲಿ ದೀರ್ಘವಾಗಿ ಉತ್ತರ ಕೊಟ್ಟಿದ್ದೀನಿ. ಮಾಧುಸ್ವಾಮಿ ಅವರಿಗೆ ಯಾಕೆ ಕೊಡ್ಲಿಲ್ಲ?
ಹೇಳಿ. ಆಮೇಲೆ ಅದು ಒಂದೇ ಸಾರಿ ಇಡೀ 3 ವರ್ಷ 10 ತಿಂಗಳಲ್ಲಿ ಅದು ಒಂದೇ ಸಾರಿ ಚರ್ಚೆ ಆಗಿರೋದು 2022ರಲ್ಲಿ.
ಒಂದ್ ನಿಮಿಷ, ಒಂದೇ ನಿಮಿಷ sir, ಒಂದೇ ನಿಮಿಷ,
ಇಲ್ಲಪ್ಪ, no, no, I am not going to yield Mister Arvind.
ನಿಮ್ಗೆ
ಕೂತ್ಕೊಳ್ರಿ,
ಒಂದೇ ನಿಮಿಷ
ನೀವು ಪ್ರತಿಯೊಂದಕ್ಕೂ ಮಾತಾಡುವಾಗ
ಕೂತ್ಕೊಳ್ರಿ ಬೆಲ್ಲ. ಇಲ್ಲ, ನಾನು
ಸರ್, ಒಂದೇ ನಿಮಿಷ. ನಿಮಗೆ
ಬೆಲ್ಲದವರು ಅವ್ರು ಈಲ್ಡ್ ಆಗುದಿಲ್ಲ.
ಈಲ್ಡ್ ಆಗಲ್ಲಪ್ಪ, ಟೈಮ್ ಇಲ್ಲ ಇವತ್ತು, ಕೂತ್ಕೊಳ್ಳಪ್ಪ.
ಯಾಕೆ ಅವ್ರು ರಿಪ್ಲೈ ಕೊಡ್ಲಿಕ್ಕೆ ಬಿಡಿ, ಮತ್ತೆ ಮಾತಾಡಿ ಕ್ಲಾರಿಫಿಕೇಶನ್ ಕೇಳ್ಬೋದು ಮತ್ತೆ.
ರಿಕ್ವೆಸ್ಟ್ ಮಾಡತ್ತೇನೆ, ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಆಯ್ತು, ಎಷ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ರೆ ಹೇಗೆ ಆಗ್ತದೆ?
ಅವ್ರು ಹೇಳಿದ್ರ.
ನೀವು ಅರ್ಥ ಮಾಡಿಕೊಳ್ಳಿ, ಸೀನಿಯರ್ಸ್ ಮೆಂಬರ್ಸ್ ನಿಮಗೆ ಗೊತ್ತಿರ್ತದಲ್ಲ.
ಇಲ್ಲ, ಒಂದೇ ನಿಮಿಷ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ನೀವು ರಿಕ್ವೆಸ್ಟ್ ಮಾಡಿದ್ರೆ ಅವ್ರು ಈಲ್ಡ್ ಆಗುದಿಲ್ಲ ಅಂತ ಹೇಳಿದ್ದಾರೆ, ಕೂತ್ಕೊಳ್ಳಿ.